ಕುಳಿತಿದ್ರು. ದಸರಾ ಹಬ್ಬದ ಜೊತೆಗೆ ಬಿಗ್ ಬಾಸ್ ಜಾತ್ರೆ ಕನ್ನಡದ ಸಿನಿ ರಸಿಕರನ್ನ ಥ್ರಿಲ್ ಆಗುವಂತೆ ಮಾಡಿತ್ತು.
ನಮ್ಮ ರಿಚ್ ಆಗಿರೋ ಕರ್ನಾಟಕ ಒಂದೇ ಜಾಗದಲ್ಲಿ ಸ್ಕೆಚ್ ಮಾಡಿದ್ರೆ ನೋಡಕ್ ಹೇಗಿರುತ್ತೆ ಅಂತ ನೀವೇನಾರ ನೋಡ್ಬೇಕು ಅಂದ್ರೆ ಹೀಗೆ ಒಂದು ಅರಮನೆನ ಉಳಿಸ್ಕೊಳ್ಳೋದಕ್ಕೆ ಎಷ್ಟೋ ಯುದ್ಧಗಳು ನಡೆದವು. ಈ ಅರಮನೆಯಲ್ಲಿ ತಮ್ಮನ್ ತಾವು ಉಳಿಸ್ಕೊಳ್ಳೋದಕ್ಕೆ ಬಹಳ ಯುದ್ಧಗಳು ನಡೆಯೋಗಿದೆ. ನಮ್ಮ ನಾಡಿಗೆ ದಸರಾ ಹಬ್ಬ ಶುರು ಆಗಿ ಒಂದು ವಾರ ಆಯ್ತು. ನಮ್ಮ ಬಿಗ್ ಬಾಸ್ ಮನೇಲಿ ಅಸ್ಲಿ ಹಬ್ಬ ಇವಾಗ ಶುರು.
ಹೊಸ ಹುರುಪಿನೊಂದಿಗೆ, ಹೊಸ ಥಾಟ್ನೊಂದಿಗೆ ಈ ರಿಯಾಲಿಟಿ ಶೋ 11 ದಿನಗಳ ಹಿಂದಷ್ಟೇ ಗ್ರ್ಯಾಂಡ್ ಓಪನಿಂಗ್ ಪಡೆದಿತ್ತು. ಕಿಚ್ಚ ಸುದೀಪ್ ಕೂಡ ಹೊಸ ಲುಕ್ನೊಂದಿಗೆ ಓಪನಿಂಗ್ ಎಪಿಸೋಡ್ ನಲ್ಲಿ ಮಿಂಚಿದ್ರು.
ಮನೆಗೆ ಬೀಗ ಬಿದ್ದಿದ್ಯಾಕೆ? ಅಂತಹ ತಪ್ಪು ಅವರು ಮಾಡಿದ್ದೇನು? ಒಂದು ರಿಯಾಲಿಟಿ ಶೋನ ಬಿಗ್ ಎಲಿಮಿನೇಷನ್ ಕಥೆಯೇ ಈ ಹೊತ್ತಿನ ವಿಶೇಷ.
ಅರೆ, ಇವರನ್ನೆಲ್ಲ ಈಗ ತಾನೇ ಬಿಗ್ ಬಾಸ್ ನಲ್ಲಿ ನೋಡಿದ್ವಲ್ಲ, ಈಗ್ಯಾಕೆ ಹೀಗೆ ಕೂತಿದ್ದಾರೆ ಅಂತ ನೀವು ಕೇಳಬಹುದು. ನಿಮಗೆ ಈಗಾಗಲೇ ನ್ಯೂಸ್ ಗೊತ್ತಾಗಿರುತ್ತೆ. ಬಿಗ್ ಬಾಸ್ ಮನೆಗೆ ಬೀಗ ಬಿದ್ದಿದೆ, ಎಲ್ಲ ಕಂಟೆಸ್ಟೆಂಟ್ಗಳು ಹೊರಗೆ ಹೋಗ್ತಿದ್ದಾರೆ ಅಂತ ಗೊತ್ತಿರತ್ತೆ. ಅದರ ಪರಿಣಾಮವೇ ವೀಕ್ಷಕರೇ ಈ ವಿಡಿಯೋ. ಎಸ್, ಇವರೆಲ್ಲ ಇಷ್ಟೊತ್ತಿಗೆ ಬಿಗ್ ಬಾಸ್ ಮನೆಯಲ್ಲಿ ನಿದ್ದೆ ಮಾಡ್ತಿರ್ಬೇಕಿತ್ತು. ಆದ್ರೆ ಕೆಲವೊಂದು ಎಡವಟ್ಟುಗಳಿಂದ ಇವತ್ತು ಮನೆಯಿಂದ ಮಾಸ್ ಎಲಿಮಿನೇಷನ್ ಆಗಿ ಹೋಗಿದ್ದಾರೆ. ಹೀಗಾಗಿ ಬಿಗ್ ಬಾಸ್ ಸಿಬ್ಬಂದಿಗಳು ಹೀಗೆ ಕತ್ತಲ ಕೋಣೆಯಲ್ಲಿ ಆತಂಕದಿಂದ ಕೂತಿದ್ದಾರೆ. ಅಷ್ಟಕ್ಕೂ ಯಾಕೆ ಇವರೆಲ್ಲ ಹೀಗೆ ಕೂತಿದ್ದಾರೆ? ಅಂತದ್ದು ಆ ಮನೆಯಲ್ಲಿ ಏನ್ ನಡೆಯಿತು? ಪೊಲೀಸರೇಕೆ ಹೀಗೆ ಇವರ ಬಳಿ ಹೋಗ್ತಾ ಇದ್ದಾರೆ? ಎಲ್ಲವನ್ನು ಡೀಟೇಲ್ ಆಗಿ ಹೇಳ್ತೀವಿ. ಆದ್ರೆ ಅದಕ್ಕೂ ಮೊದಲು ಕಾಂಟ್ರವರ್ಸಿಗಳಿಂದಲೇ ಹೆಚ್ಚು ಹೆಸರು ಮಾಡೋ ಈ ಶೋಗೆ ಈ ಬಾರಿ ದೊಡ್ಡ ಕಂಟಕವೇ ಎದುರಾಗಿದೆ. ಪರಿಣಾಮ ಬಿಗ್ ಬಾಸ್ ಮನೆಗೆ ಬೀಗ ಬಿದ್ದು ಬಿಟ್ಟಿದೆ. ಬಿಗ್ ಮನೆಗೆ ಬೀಗ ಜಡಿದ್ರು.
ಹಾಗೆ ನೋಡಿದ್ರೆ ಪೊಲೀಸರು ದೊಡ್ಡ ಮನೆಯೊಳಗೆ ಎಂಟ್ರಿ ಕೊಡೋದಿಕ್ಕೂ ಮೊದಲು ಇವತ್ತು ಅಂದ್ರೆ ಅಕ್ಟೋಬರ್ 7ನೇ ತಾರೀಕಿನಂದು ಬೆಳಗ್ಗಿನಿಂದಲೇ ಕನ್ನಡ ಪರ ಸಂಘಟನೆಗಳು ದೊಡ್ಡ ಮನೆ ಎದುರು ಪ್ರತಿಭಟನೆಗಳನ್ನ ಮಾಡಿದ್ರು. ನಂತರ ಸಂಜೆಯಾಗ್ತಾ ಇದ್ದಂತೆ ರಾಮನಗರ ತಹಶೀಲ್ದಾರ್, ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿ ಅಧಿಕಾರಿಗಳು ಸೀದಾ ಬಿಗ್ ಬಾಸ್ ಮನೆಯಿರುವ ಜಾಲಿವುಡ್ ಸ್ಟುಡಿಯೋಸ್ ಅಂಡ್ ಅಡ್ವೆಂಚರಸ್ ಒಳಗೆ ನುಗ್ಗಿ ಸ್ಥಳ ಪರಿಶೀಲನೆ ಮಾಡಿ ಈ ಕೂಡಲೇ ಜಾಲಿವುಡ್ಗೆ ಬೀಗ ಹಾಕಿ ಅಂತ ಆದೇಶಿಸಿದ್ರು.
ಪೊಲ್ಯೂಷನ್ ಮಾಲಿನ್ಯ ನಿಯಂತ್ರಣ ಮಾಡೋದು ನಮ್ಮೆಲ್ಲ ಕರ್ತವ್ಯ. ನೀವು ಜಾರಿ ಮಾಡ್ಕೊಳ್ಳಿ, ಜಾರಿ ಮಾಡ್ಕೊಂಡು ನಾವು ನಿಮ್ ಸಾರ್ವಜನಿಕರಿಗೆ ಯಾರಿಗೂ ತೊಂದರೆ ಮಾಡ್ಲಿಕ್ಕೆ ಇಷ್ಟ ಇಲ್ಲ, ಆಯ್ತಾ? ಸಾರ್ವಜನಿಕರು ನೀವೇ ಅನೌನ್ಸ್ ಮಾಡಿ ಕಳಿಸ್ಕೊಳ್ಳಿ, ನಾವು ಸೀಸ್ ಮಾಡ್ಕೊಂಡು ಹೋಗ್ತೀವಿ. This is simple procedure. ನೀವು ಜಾರಿ ಮಾಡ್ಕೊಂಡಲ್ಲ, ನೀವು ಯಾವ ಕೋರ್ಟ್ ಹೋಗ್ತೀರಾ? ನೀವು want to go to court anywhere you want to, ಎಲ್ಲೋ ಹೋಗ್ತೀನಿ ಅಂತ ಹೇಳ್ತಿದ್ರಿ. ನೀವು ತಗೊಳ್ಳಿಪ್ಪ, ಜಾರಿ ಮಾಡಿಸ್ಕೊಳ್ಳಿ, ಕಾಪಿ ಜಾರಿ ಮಾಡಿಸ್ಕೊಳ್ಳಿ. ಈಗ ನೀವು ನಮ್ಮ RADA ಕಳಿಸ್ದೆ, ಸಿಂಪಲ್ ಥಿಂಗ್, ನನ್ಗೆ RADA ಕಳಿಸ್ದೆ, ಜಾರಿ ಮಾಡಿಸ್ಕೊಂಡಿದ್ರೆ ನಾನು ಕ್ಲೋಸ್ ಮಾಡಿಸ್ತಿದ್ದೆ. ಈಗ ಇಲ್ಲಿ ತನಕ ತಗೊಂಡ್ ಬಂದಿದ್ದೀನಿ ನಾನು. ಇವಾಗ ನಾನು ನಿಮ್ಮನ್ನ ಕೇಳ್ತಿದ್ದೀನಿ, ತಗೊಳ್ಳಿ ಸ್ಟಾರ್ಟ್ ಮಾಡಿ. ಇವಾಗ ಯಾರು ವಿಡಿಯೋಗ್ರಾಫರ್? ನಾನು ವಿಡಿಯೋಗ್ರಾಫರ್ ಬಾ, ನಾನು ವಿಡಿಯೋಸ್ ಮಾಡ್ಕೊಂತಿದ್ದೀನಿ, ನಾಳೆ ಕೋರ್ಟಲ್ಲಿ ಕೇಳ್ತಾರೆ.
ಹೀಗೆ ಹೇಳುತ್ತಿದ್ದಂತೆ ಪೊಲೀಸರು ಬಂದು ಜಾಲಿವುಡ್ ಗೇಟ್ಗೆ ಬೀಗ ಜಡಿದ್ರು. ಆದ್ರೆ ಬಿಗ್ ಬಾಸ್ ಕಂಟೆಸ್ಟೆಂಟ್ ಕತೆ ಏನು ಅಂತ ವಿಚಾರಿಸ್ತಾ ಇರುವಾಗ್ಲೇ ನಮಗೊಂದು ವಿಡಿಯೋ ಸಿಕ್ಕಿತ್ತು. ಅದೇ ಈ ವಿಡಿಯೋ. ವೀಕ್ಷಕರೇ, ಇವರೆಲ್ಲ ಸಂಜೆ ಹೊತ್ತಿಗೆ ಬಿಗ್ ಬಾಸ್ ಮನೆಯಿಂದ ಹೊರಗೆ ಬಂದಿದ್ರು. ಶೋ ಆಯೋಜಕರು ಇವರನ್ನೆಲ್ಲ ಜಾಲಿವುಡ್ ಸ್ಟುಡಿಯೋದ ಆವರಣದಲ್ಲೇ ಇದ್ದ ಥಿಯೇಟರ್ನಲ್ಲಿ ಕೂರಿಸಿದ್ರು. ಯಾವಾಗ ಪೊಲೀಸರು ಬಿಗ್ ಬಾಸ್ ಮನೆಯೊಳಗೆ ಹೋಗಿ ಖಾಲಿ ಮನೆಯನ್ನ ನೋಡಿದ್ರು, ಆಗ ಇಡೀ ಸ್ಟುಡಿಯೋವನ್ನ ಚೆಕ್ ಮಾಡೋದಿಕ್ಕೆ ಶುರು ಮಾಡಿದ್ರು. ಆಗ ಥಿಯೇಟರ್ನಲ್ಲಿ ಇವರೆಲ್ಲ ಇರೋದು ಗೊತ್ತಾಗಿ ಪೊಲೀಸರು ಎಲ್ಲಾ ಸ್ಪರ್ಧಿಗಳನ್ನ ಹೊರಗೆ ಕಳುಹಿಸ್ತಾರೆ.
ಎರಡು.